ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ರಾಯರ ವ್ರತವನ್ನ ಪ್ರತಿ ವಾರ ನಾವು ಯಾವ ರೀತಿ ರಾಯರ ಪೂಜೆಯನ್ನ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಾಗ ನಿಮ್ಗ ನಾ ಶೇರ್ ಮಾಡಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಬೆಲ್ ಐಕನನ್ನ ಪ್ರೆಸ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಈಗ ನಾಲ್ಕು ಒಂದ್ ಆಗೈತ್ರಿ ಟೈಮ. ನಾವೀಗ ಎದ್ದೀವಿ. ಹಂಗ ಕಸ ಅದು ಹುಡ್ಕೊಂಡ ರಂಗೋಲಿ ಅದು ಹಾಕೊಂಡ ಈಗ ಮನಿ ಎಲ್ಲ ಒರ್ಸ್ಕೊಂಡು ಗೋಮೂತ್ರವನ್ನ ಸಿಂಪಡಿಸ್ಕೊಂತೀವ್ರಿ. ಅದಾದ ನಂತರ ಏನ್ ಮಾಡ್ತೀವಿ ಅಂದ್ರೆ ನಾವು ರಾಯರ ಫೋಟೋವನ್ನ ನೀಟಾಗಿ ಒರೆಸ್ಕೊಂಡ ನಾವು ಜಗಲಿ ಮೇಲೆ ಮಾಡೋದ್ರಿಂದ ಎಲ್ಲಾ ದೇವರ ವಿಗ್ರಹಗಳ ಅವನ್ನೆಲ್ಲ ನೀಟಾಗಿ ತೊಳ್ಕೊಂಡ ಆಮೇಲೆ ರಾಯರ ಫೋಟೋವನ್ನ ನೀಟಾಗಿ ಒರೆಸ್ಕೊಂಡ ಅದಕ್ಕೆ ಗಂಧದ ತಿಲಕವನ್ನ ಇಡ್ತೀವ್ರಿ. ಇದಾದ್ಮೇಲೆ ನಾವು ತುಳಸಿ ಪೂಜೆಯನ್ನ ಮುಗಿಸ್ಕೋತೀವ್ರಿ. ಈಗ ರಾಯರಿಗೆ ಇಷ್ಟೆಲ್ಲ ಹೂವಿನ ಅಲಂಕಾರ ಮಾಡಾಕ ತಂದೀವಿ. ಹಂಗ ತುಳಸಿ ದಳ ಶ್ರೇಷ್ಠ ಅಂತಾರ ರಾಯರಿಗೆ. ಅದಕ್ಕ ತುಳಸಿ ದಳ ಪ್ರತಿ ವಾರನು ರಾಯರಿಗೆ ಅರ್ಪಣೆಯನ್ನ ಮಾಡೋದು ಮರ್ಯಾಕ ಹೋಗ್ಬೇಡ್ರಿ. ಈಗ ನಾವು ಒಂಬತ್ತು ದೀಪಗಳು ಅಂದ್ರೆ ಒಂಬತ್ತು ಹಣತೆಗಳನ್ನು, ಮಣ್ಣಿನ ಹಣತೆ ಒಂಬತ್ತು ಸಲ ನಾವು ಆ ಆರತಿಯನ್ನ ಮಾಡ್ಬೇಕಾಕತಿ ರಾಯರಿಗೆ ನಾವು ಪೂರ್ತಿ ಒಂಬತ್ತು ಸಲ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂತೀನಿ. Thank you so much. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.